1977ರವರೆಗೂ ಕುರುಬ ಸಮುದಾಯ ST ಯಲ್ಲೇ ಇತ್ತು. ದಯವಿಟ್ಟು ಚಲವಾದಿ ನಾರಾಯಣ ಸ್ವಾಮಣ್ಣ, ನೀವು ವಿರೋಧ ಪಕ್ಷದ ನಾಯಕರಿದ್ದೀರಾ, ಸ್ವಲ್ಪ ಓದ್ಕೊಳ್ಳಿ, ಓದ್ಕೊಂಡ್ರೆ ಅನುಕೂಲ ಆಗುತ್ತೆ. ಏಕಾಏಕಿ ಬಾಯಿಗೆ ಬಂದಿದ್ದು ಮಾತಾಡ್ತೀರಾ. ಈಶ್ವರಪ್ಪನವರೇ, ನಿಮ್ಮ ಹತ್ರ ದುಡ್ಡಿದೆ ಸರ್, ನೀವು ಬೆಳೆದಿದ್ದೀರಾ ಸರ್, ನಿಮ್ಮ ಮಕ್ಕಳು ಬೆಳೆದಿದ್ದಾರೆ ಸರ್. ಸರ್, ನಿಮ್ಮ ಸಮುದಾಯದ ಬಡ ಮಕ್ಕಳು ಯಾವಾಗ ಸರ್ ಬೆಳೆಯೋದು? ಬಾನು ಮುಷ್ತಾಕ್ ಅವ್ರಿಗೆ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂದಿದ್ದಿದ್ರೆ ಅವರು ಎದೆಯ ಅಣತೆಯನ್ನು ಉರ್ದು ಅಲ್ಲಿ ಬರಿತಾ ಇದ್ರು, ಕನ್ನಡದಲ್ಲಿ ಯಾಕೆ ಬರೀತಿದ್ರು? ಕನ್ನಡದ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ಅವ್ರು ಕನ್ನಡದಲ್ಲಿ ಬರೆದಿದ್ದು. GST ಸರಳೀಕರಣ ಯಾವುದೋ ಒಂದೋ ಎರಡೋ ಪ್ರಾಡಕ್ಟ್ಸ್ ಮೇಲೆ ಮಾಡಿಬಿಟ್ಟು ದಸರಾ ಗಿಫ್ಟ್ ಅಂದ್ಬಿಟ್ರೆ. ಅಲ್ಲಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸೋಮಣ್ಣವರು ಕುರುಬ ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅವ್ರ ಮೇಲೆ ಈಗಾಗಲೇ FIR register ಆಗಿದೆ. ಛಲವಾದಿ ನಾರಾಯಣ ಸ್ವಾಮಣ್ಣವರೇ, ನೀವು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀರಾ, ಮೋಸ್ಟ್ಲಿ ನೀವು ಅಧ್ಯಯನ ಮಾಡ್ತೀರಾ ಅಂತ ನನಗೆ ಅಂದ್ಕೊಂಡಿದ್ದೆ. ಬಟ್ ನಿಮ್ಮ ಸ್ಟೇಟ್ಮೆಂಟ್ ನೋಡಿದ್ರೆ ನೀವೇನ ಓದೋದೇ ನಿಲ್ಲಿಸ್ಬಿಟ್ಟಿದ್ದೀರಾ. ಯಾಕೆ ಅಂದರೆ ಸರ್, ತಮಗೆ ಗೊತ್ತಿರಲಿ, 1977ವರೆಗೂ, 1977ರವರೆಗೂ ಕುರುಬ ಸಮುದಾಯ ST ಯಲ್ಲೇ ಇತ್ತು. ಕುರುಬ ಸಮುದಾಯ 1977ರವರೆಗೂ ಕುರುಬ ಸಮುದಾಯ ST ಯಲ್ಲೇ ಇದ್ದಿದ್ದು. 1977ರಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಚೇರ್ಮನ್ ಆಗಿ LG Havanur, justice LG Havanur ಅವ್ರು ಏನು ಮಾಡ್ತಾರೆ, ST ಸಮುದಾಯದಲ್ಲಿದ್ದ ಕುರುಬ ಸಮುದಾಯವನ್ನ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿ ಅಂತ ST ಇಂದ ತೆಗೆದು ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಟಗರಿಗೆ ಹಾಕ್ತಾರೆ. ಅಂದ್ರೆ 1977ವರೆಗೂ ST ಯಲ್ಲಿದ್ದ ಕುರುಬ ಸಮುದಾಯ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿಗೆ ಬರುತ್ತೆ. ಇದು ನಡೆದ ಡೆವಲಪ್ಮೆಂಟ್. ಈಗ ಕುರುಬ ಸಮುದಾಯದವ್ರು ಏನು ಕೇಳ್ತಾ ಇದ್ದಾರೆ, ಸರ್, ಸಿನ್ಸ್ ಇಂಡಿಪೆಂಡೆನ್ಸ್ ನಾವು ST ಯಲ್ಲಿದ್ವಿ, ಸೊ ದಯವಿಟ್ಟು STಗೆ ಹಾಕ್ಕೊಡಿ ಅಂತ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಇದನ್ನು ತೀರ್ಮಾನ ಮಾಡಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಏಜೆನ್ಸೀಸು. ಅವ್ರು ಏನು ಹೇಳ್ತಾರೋ ಹೇಳಿ. ಅದು ಬಿಟ್ಟು ನಮ್ಮ ಛಲವಾದಿ ನಾರಾಯಣ ಸೋಮಣ್ಣವರು ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ ಛಲವಾದಿ ನಾರಾಯಣ ಸೋಮಣ್ಣವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಣ್ಣ, ದಕ್ಷಿಣ ಭಾರತವನ್ನು ಸರಿಸುಮಾರು 325 ವರ್ಷಗಳ ಕಾಲ ಕುರುಬರು ರೂಲ್ ಮಾಡಿರೋದು. ಈ ರಾಜ್ಯಕ್ಕೆ ಅತಿ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದು ಕುರುಬ ಸಮುದಾಯದ ಧೀಮಂತ ನಾಯಕ, OBCಯ ಟಾಲೆಸ್ಟ್ ಲೀಡರ್ ಸಿದ್ದರಾಮಯ್ಯ ಸಾಹೇಬರು. ಕುರುಬ ಸಮುದಾಯದವರು ಸರ್, ಸಿಪಾಯಿ ದಂಗೆ ಆದಾಗ ಬ್ರಿಟಿಷರಿಗೆ ಮತ್ತೆ ಕುರುಬರಿಗೆ ಗಲಾಟೆ ಆಗುತ್ತೆ. ಕುರುಬರು ರೆಬಲ್ಟ್ ಆಗಿದ್ದಕ್ಕೆ ಬ್ರಿಟಿಷರು ಕುರುಬರನ್ನ ನೋಡಿ ಹೆದರ್ತಾರೆ. ಇದು ನಾನು ಹೇಳಿದ್ದಲ್ಲ, ಕರ್ನಾಟಕ ವಿಶ್ವವಿದ್ಯಾಲಯದ ರಿಸರ್ಚ್ ಪೇಪರ್ ಹೇಳುತ್ತೆ. ಆ ರಿಸರ್ಚ್ ಪೇಪರ್ನ ನಾನು ತಮಗೂ ಮಾಧ್ಯಮದ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಕುರುಬ ಸಮುದಾಯ ಬರೀ ಕರ್ನಾಟಕದಲ್ಲ ಸರ್, ಇಲ್ಲಿ ಸರಿಸುಮಾರು 9.3% ಕರ್ನಾಟಕದ ಪಾಪ್ಯುಲೇಷನ್ ಅಲ್ಲಿ ಇದೆ ಅಂತ ಡೇಟಾ ಹೇಳುತ್ತೆ. ಇವತ್ತು ಕುರುಬರನ್ನ ಮಹಾರಾಷ್ಟ್ರದಲ್ಲಿ ದಾಂಗರ್ಸ್ ಅಂತ ಕರಿತೀವಿ, ರೈಕಾಸ್ ಅಂತ ಗುಜರಾತಲ್ಲಿ ಕರಿತೀವಿ, ದೇವಾಸಿಸ್ ಅಂತ ರಾಜಸ್ಥಾನಲ್ಲಿ ಕರಿತೀವಿ, ಗದಾರಿಯಾಸ್ ಅಂತ ಹರಿಯಾಣದಲ್ಲಿ ಕರಿತೀವಿ. ಇವತ್ತು ದೇಶದಲ್ಲಿ ಅವ್ರದ್ದೇ ಆದ ರೆಪ್ರೆಸೆಂಟೇಷನ್ ಇದೆ. ಛಲವಾದಿ ನಾರಾಯಣ ಸೋಮಣ್ಣ, ಪ್ರತಿಯೊಬ್ಬರು ಅವ್ರ ಸಮುದಾಯಕ್ಕೋಸ್ಕರ, ರಿಸರ್ವೇಷನ್ಗೋಸ್ಕರ ಅವ್ರು ಫೈಟ್ ಮಾಡ್ತಾರೆ. ನೀವು ಯಾಕೆ ಒಂದು ಅತಿ ಹೆಚ್ಚು ಪ್ರಬಲವಾಗಿರೋ ಒಂದು ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡ್ತೀರಾ? ಅವ್ರವ್ರ ಸಮುದಾಯಕ್ಕೆ ಅವ್ರು ಫೈಟ್ ಮಾಡ್ತಾರೆ. ಕುರುಬ ಸಮುದಾಯದವ್ರು ST ಕೇಳ್ತಾ ಇದ್ದಾರೆ, ಅದು ಕೇಂದ್ರಕ್ಕೆ ಬಿಟ್ಟಿದ್ದು. ಛಲವಾದಿ ನಾರಾಯಣ ಸ್ವಾಮಣ್ಣ ಯಾಕೆ ಮೂಗು ತೋರಿಸ್ತಾರೆ? ಹೋಗ್ಲಿ, ಅವ್ರಿಗೆ ಗೊತ್ತಿದ್ಯಾ ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ? ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಣ್ಣ, ನೀವು ವಿರೋಧ ಪಕ್ಷದ ನಾಯಕರಿದ್ದೀರಾ, ಸ್ವಲ್ಪ ಓದ್ಕೊಳ್ಳಿ. ಓದ್ಕೊಂಡ್ರೆ ಅನುಕೂಲ ಆಗುತ್ತೆ. ಏಕಾಏಕಿ ಬಾಯಿಗೆ ಬಂದಿದ್ದು ಮಾತಾಡ್ತೀರಾ. ಅಸ್ತಿತ್ವದ ಕೊರತೆ ಆದಾಗ ಹೀಗೆ ಆಗೋದು ಛಲವಾದಿ ನಾರಾಯಣ ಸ್ವಾಮಣ್ಣ. ಈಶ್ವರಪ್ಪನವರೇ, ನಿಮ್ಮ ಹತ್ರ ದುಡ್ಡಿದೆ ಸರ್, ನೀವು ಬೆಳೆದಿದ್ದೀರಾ ಸರ್, ನಿಮ್ಮ ಮಕ್ಕಳು ಬೆಳೆದಿದ್ದಾರೆ ಸರ್. ಸರ್, ನಿಮ್ಮ ಸಮುದಾಯದ ಬಡ ಮಕ್ಕಳು ಯಾವಾಗ ಸರ್ ಬೆಳೆಯೋದು? ಯಾವಾಗ ಸರ್ ಬೆಳೆಯೋದು? ಸರ್, ಒಂದು ಕಮ್ಯುನಿಟಿ ರಿಸರ್ವೇಷನ್ ಎಷ್ಟು ರೋಲ್ ಪ್ಲೇ ಮಾಡುತ್ತೆ ಗೊತ್ತಾ? ಫಾರ್ ಎಕ್ಸಾಂಪಲ್ ಸರ್, ಎಂಪ್ಲಾಯ್ಮೆಂಟ್ಗೆ ನನ್ನ ಕಮ್ಯುನಿಟಿಯವ್ರಿಗೆ 2A ಇಲ್ಲ. 4 ಜನ ಹುಡುಗರು KAS ಸೆಲೆಕ್ಷನ್ಸಲ್ಲಿ 1 or 2 ಮಾರ್ಕ್ಸಲ್ಲಿ ಮಿಸ್ ಆದರು. ಅವ್ರು ಬಂದು ನನಗೆ ಹೇಳಿದ್ರು, ಪ್ರದೀಪಣ್ಣ, ಕಮ್ಯುನಿಟಿಗೆ 2A ಇದ್ದಿದ್ದಿದ್ರೆ ಎಂಪ್ಲಾಯ್ಮೆಂಟಲ್ಲಿ, ಇನ್ the sense selection ಇದರಲ್ಲಿ ನಾವು ಸೆಲೆಕ್ಟ್ ಆಗ್ತಿದ್ವಿ. 2A ಯಾಕೆ ಮುಖ್ಯ ಅನ್ನೋದು ನನಗೆ ರಿಯಲೈಸ್ ಆಯ್ತಾಗ. ಈಗ ನಾವು ಫೈಟ್ ಮಾಡ್ತಿದ್ದೀವಿ. ಸೊ ಅವ್ರವ್ರ ಸಮುದಾಯದವ್ರು ಅವ್ರ ರಿಸರ್ವೇಷನ್ಗೆ ಫೈಟ್ ಮಾಡ್ತಾರೆ, ಅದರಲ್ಲಿ ತಲೆ ಹಾಕಬೇಡಿ ಛಲವಾದಿ ನಾರಾಯಣ ಸೋಮಣ್ಣ ಅನ್ನೋದೇ ನನ್ನ ವಾದ. ಸರ್, ನನಗೆ ಭಾಳ ಖುಷಿ ಆಗೋದೇನು ಅಂದರೆ, ದಸರಾ ನಾಡ ಹಬ್ಬ ಸರ್. ಬಾನು ಮುಸ್ತಾಕ್ ಅವರು ನಮ್ಮ ಕನ್ನಡದ ಹೆಣ್ಣು ಮಗಳು. ಅವರು ಎದೆಯ ಅಣತೆ ಅಂತ ಒಂದು ಕನ್ನಡದಲ್ಲಿ ಒಂದು ಪುಸ್ತಕ ಬರೆದ್ರೆ ಅದು ಇಂಗ್ಲೀಷ್ಗೆ ಹಾರ್ಟ್ ಲ್ಯಾಂಪ್ ಅಂತ ಟ್ರಾನ್ಸ್ಲೇಟ್ ಆಗಿ ಅದಕ್ಕೆ ಬೂಕರ್ ಪ್ರಶಸ್ತಿ ಬರುತ್ತೆ. ಬಾನು ಮುಸ್ತಾಕ್ ಅವ್ರಿಗೆ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂದಿದ್ದಿದ್ರೆ ಅವರು ಎದೆಯ ಅಣತೆಯನ್ನ ಉರ್ದು ಅಲ್ಲಿ ಬರೀತಾ ಇದ್ರು, ಕನ್ನಡದಲ್ಲಿ ಯಾಕೆ ಬರೀತಿದ್ರು? ಕನ್ನಡದ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ಅವ್ರು ಕನ್ನಡದಲ್ಲಿ ಬರೆದಿದ್ದು. ಹಂಗೆ ಕನ್ನಡಕ್ಕೆ ಬಂದ ಮೊದಲ ಬೂಕರ್ ಪ್ರಶಸ್ತಿ ಪಡೆದ ಮಹಿಳೆಯನ್ನ ನಮ್ಮ ಸರ್ಕಾರ ಗೌರವಿಸಿದೆ. ಮೈಸೂರಿನ ರಾಜರು ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಅಂಬಾರಿಯಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ ಏಕತೆಯನ್ನ ಸಾರಕ್ಕೆ. ಅಂಥದ್ರಲ್ಲಿ ನಮ್ಮ ಸರ್ಕಾರ ಒಂದು ಮುಸ್ಲಿಂ ಮಹಿಳೆಯನ್ನ ಉದ್ಘಾಟನೆ ಮಾಡಿಸಿದೆ ಅಂದ್ರೆ ಇದು ಸೆಕ್ಯುಲರಿಸಮ್ಗೆ ನಾವು ಕೊಡ್ತಾ ಇರೋ ಗೌರವ. ಸೊ ಇದು ಎಲ್ಲರೂ ಅರ್ಥಕೋಬೇಕು. ಹೈಕೋರ್ಟ್ಗೆ ಹೋದ್ರು BJP ಅವ್ರ ಮುಖಭಂಗ ಆಯ್ತು, ಸುಪ್ರೀಂ ಕೋರ್ಟ್ಗೆ ಹೋದ್ರು ಅಲ್ಲೂ ಮುಖಭಂಗ ಆಯ್ತು. ಅಂದ್ರೆ ನಾವು ಕಾನೂನು ರೀತಿ ದಸರಾನ ನಾಡ ಹಬ್ಬ ತರ ಆಚರಿಸ್ತಿದೀವಿ ಅನ್ನೋದಕ್ಕೆ ಇದು ನಿದರ್ಶನ ಸರ್. ಸೊ GST ಸರಳೀಕರಣ ಯಾವುದೋ ಒಂದೆರಡು ಪ್ರಾಡಕ್ಟ್ಸ್ ಮೇಲೆ ಇವ್ರು ಸರಳೀಕರಣ ಮಾಡಿಬಿಟ್ರೆ ನಾವು ಒಪ್ಪಕ್ಕಾಗತ್ತಾ? GST ಸರಳೀಕರಣ ಯಾವುದೋ ಒಂದೋ ಎರಡು ಪ್ರಾಡಕ್ಟ್ಸ್ ಮೇಲೆ ಮಾಡಿಬಿಟ್ಟು ದಸರಾ ಗಿಫ್ಟ್ ಅಂದ್ಬಿಟ್ರೆ ನಾವ್ ಹೆಂಗ್ ಒಪ್ಪಕ್ಕಾಗತ್ತೆ? ತುಂಬ ರೈತರು ಬಳಸೋ ಎಲ್ಲ ವಸ್ತುಗಳ ಮೇಲೆ GST ಕಡಿಮೆ ಮಾಡಕ್ಕೆ ಹೇಳಿ. ಇವತ್ತು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳು, ಕೋಚಿಂಗ್ ಸೆಂಟರ್ಸು ಎಲ್ಲರ ಮೇಲೆ GST ಇದೆ, ಕಡಿಮೆ ಮಾಡಕ್ಕೆ ಹೇಳಿ. ಈಗ ಬಡ ಹುಡುಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್, ಕೋಚಿಂಗ್ ಸೆಂಟರ್ಸ್ ಮೇಲೆ 18% GST ಅಂದರೆ ಒಬ್ಬ ಹುಡುಗ ನನ್ನ ಹತ್ರ ಬಂದು 1 ಲಕ್ಷ ಫೀಸ್ ಕಟ್ಟಿದ್ರೆ ನಾನು 18,000 GST ಕಟ್ಟಬೇಕು. ಅಂದರೆ ಬಡವ್ರ ಹುಡುಗರು ಒಳ್ಳೆ ಕೋಚಿಂಗ್ ಸೆಂಟ್ರಲ್ಲಿ ಕೋಚಿಂಗ್ ತೊಗೋಬಾರ್ದಾ ಏನು? ಕೋಚಿಂಗ್ ಸೆಂಟರ್ಸ್ ಮೇಲೆ GST ಕಡಿಮೆ ಮಾಡಕ್ಕೆ ಹೇಳಿ. ಭಾಳಷ್ಟು ಜನ ಬಡವ್ರಿಗೆ ಅನುಕೂಲವಾಗೋ ವಿಚಾರದ ಮೇಲೆ GST ಕಡಿಮೆ ಮಾಡಕ್ಕೆ ಹೇಳಿ. ಅದಕ್ಕಿಂತ ಮುಂಚೆ ನಾವು ಕಟ್ತಿರೋ ಟ್ಯಾಕ್ಸ್ ದುಡ್ಡು ಕೇಂದ್ರ ಸರ್ಕಾರದವ್ರು ನಮಗೆ ವಾಪಸ್ ಕೊಡಿ. ಏನಾದರೂ ಮಾತಾಡಿದ್ರೆ 2-3 ವಿಚಾರ ಮಾತಾಡ್ಬಿಡೋದು, ದಸರಾ ಗಿಫ್ಟ್ ಅನ್ನೋದು.
ಅದೇನೋ BJPಯವ್ರಿಗೂ ಲಾಜಿಕ್ಕು ಇಲ್ಲ, ಮ್ಯಾಜಿಕ್ಕು ಇಲ್ಲ. ಅವ್ರ ಇಶ್ಯೂಸ್ ಬಗ್ಗೆ ಮಾತಾಡಿ ತುಂಬ ದಿನಗಳಾಯಿತು ಸರ್.